HSRP number plate ಮಾಡಿಸಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಬೀಳಲಿದೆ ನಿಮಗೆ ದಂಡ. ಸ್ನೇಹಿತರೆ, ಇನ್ನಷ್ಟು ಬಾರಿ ವಿಸ್ತರಣೆ. ಅತಿ ಸುರಕ್ಷಿತ ನೋಂದಣಿ ಫಲಕ ಅಳವಡಿಸಲು 2023ರ ಆಗಸ್ಟ್ನಿಂದ ಅವಕಾಶ ನೀಡಲಾಗಿದೆ. ಇನ್ನು ಎಷ್ಟು ಬಾರಿ ವಿಸ್ತರಣೆ ಮಾಡುವುದು, ಕೊನೆಯ ದಿನಾಂಕ ಯಾವುದು, ಸಂಪೂರ್ಣ ಮಾಹಿತಿ ತಿಳಿಯೋಣ ಸ್ನೇಹಿತರೆ. ಇದೇ ತರಹದ ಹೊಸ ಹೊಸ ಸರ್ಕಾರಿ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, HSRP number plate ವಾಹನಗಳಿಗೆ ಅತಿ ಸುರಕ್ಷಿತ ನೋಂದಣಿ ಫಲಕ HSRP ಅಳವಡಿಸುವ ಅವಧಿಯನ್ನು ವಿಸ್ತರಿಸಲು ಸಾರಿಗೆ ಇಲಾಖೆ ನಿರ್ಧರಿಸಿದೆ. ಫಲಕ ಅಳವಡಿಸಿದ ವಾಹನಗಳಿಗೆ ಇನ್ನು ಮುಂದೆ ದಂಡ ಬೀಳಲಿದೆ. 2019ರ ಏಪ್ರಿಲ್ 1ರ ನಂತರ ನೋಂದಣಿಯಾದ ವಾಹನಗಳಲ್ಲಿ HSRP ಇದೆ. ಅದಕ್ಕಿಂತ ಹಿಂದಿನ ವಾಹನಗಳಿಗೆ HSRP ಅಳವಡಿಸಲು 2023 ಆಗಸ್ಟ್ 16ರಿಂದ ನವೆಂಬರ್ 16ರವರೆಗೆ 3 ತಿಂಗಳು ಅವಕಾಶವನ್ನು ಸಾರಿಗೆ ಇಲಾಖೆ ಮೊದಲು ಬಾರಿ ನೀಡಿತ್ತು. ವಾಹನ ಮಾಲೀಕರಿಂದ ಸ್ಪಂದನೆ ಸಿಗದೆ ಇದ್ದುದರಿಂದ ಫೆಬ್ರವರಿ 17ರವರೆಗೆ ಗಡುವು ವಿಸ್ತರಣೆ ಮಾಡಿದ್ರು. ಆಗಲೂ ಮಾಲೀಕರು ಎಚ್ಚೆತ್ತುಕೊಳ್ಳದೆ ಇದ್ದುದರಿಂದ ಮೇ 31ರ ಗಡುವು ವಿಸ್ತರಣೆ ಮಾಡಿದರು. ಗಡುವು ವಿಸ್ತರಣೆ ಆಗದಂತೆ ಸರ್ಕಾರಕ್ಕೆ ನಿರ್ದೇಶಿಸಬೇಕು ಎಂದು BND energy private limited ಕಂಪನಿಯ ಜೂನ್ನಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿತು. ಅದನ್ನು ಮಾನ್ಯ ಮಾಡಿದ್ದ ಹೈಕೋರ್ಟ್ ಅವಧಿ ವಿಸ್ತರಣೆವಂತೆ ಸರ್ಕಾರಕ್ಕೆ ಸೂಚಿಸಿದ್ದರಿಂದ ಸೆಪ್ಟೆಂಬರ್ 15ರವರೆಗೆ ಮತ್ತೆ ಗಡುವು ವಿಸ್ತರಿಸಲಾಗಿತ್ತು. ಇನ್ನು 4 ದಿನಗಳಲ್ಲಿ ಈ ಗಡುವು ಮುಗಿಯಲಿದೆ. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು, ಸಂಚಾರ ವಿಭಾಗದ ಪೊಲೀಸರು ಸೆಪ್ಟೆಂಬರ್ 16ರಿಂದ ದಂಡ ವಿಧಿಸುವ ಪ್ರಕ್ರಿಯೆ ಆರಂಭಿಸಿದೆ ಸ್ನೇಹಿತರೆ. ಆದರೆ ಇನ್ನೆಷ್ಟು ಬಾರಿ ವಿಸ್ತರಣೆ? ಕೇವಲ ನಾಳೆ ಒಂದು ದಿನ ಅವಕಾಶ ಸ್ನೇಹಿತರೆ ನಿಮಗೆ. ಅತಿ ಸುರಕ್ಷಿತ ನೋಂದಣಿ ಫಲಕ ಅಳವಡಿಸಲು 2023ರ ಆಗಸ್ಟ್ನಿಂದ ಅವಕಾಶ ನೀಡಲಾಗಿದೆ. ಎಷ್ಟು ಬಾರಿ ವಿಸ್ತರಣೆ ಮಾಡುವುದು? ವಿಸ್ತರಣೆಗೂ ಒಂದು ಮಿತಿ ಇರಬೇಕಲ್ಲವೇ? ಹಾಗಾಗಿ ನಾಳೆ ಕೊನೆಯ ದಿನಾಂಕ. ಸೆಪ್ಟೆಂಬರ್ 15ರ ನಂತರ ವಿಸ್ತರಣೆ ಇರುವುದಿಲ್ಲ ಸ್ನೇಹಿತರೆ. ಸೆಪ್ಟೆಂಬರ್ 15ನೇ ತಾರೀಕು ಕೊನೆಯ ದಿನಾಂಕ. ನೀವು ನಿಮ್ಮ ವಾಹನಗಳಿಗೆ HSRP number plate ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಆದಷ್ಟು ಇವಾಗಲೇ ಇಂದಿನಿಂದಲೇ ನೀವು ಸ್ಟಾರ್ಟ್ ಮಾಡಿಕೊಳ್ಳಿ. ಯಾಕಂದರೆ 15ನೇ ತಾರೀಕಿನಿಂದ ನಂತರ ನಿಮಗೆ ವಿಸ್ತರಣೆ ಇರುವುದಿಲ್ಲ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಪ್ರಜಾವಾಣಿಗೆ ಪತ್ರಿಕೆಯಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ಆದಷ್ಟು ಬೇಗ ನಿಮ್ಮ ವಾಹನಗಳಿಗೆ HSRP ನಂಬರನ್ನು ಅಳವಡಿಸಿಕೊಳ್ಳಿ. ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ನೀವು ಮಾಡಿಕೊಳ್ಳಿ. ಮತ್ತು ದಂಡ ಬೀಳಬಾರದಂತ ಹೇಳಿದರೆ ನಿಮಗೆ ರಸೀದಿ ಇಟ್ಟುಕೊಳ್ಳಬೇಕು ಸ್ನೇಹಿತರೆ. ಸೆಪ್ಟೆಂಬರ್ 15ರ ಒಳಗಡೆ HSRPಗೆ ನೋಂದಣಿ ಮಾಡಿಕೊಂಡುವವರು ಅದರ ರಸೀದಿಯನ್ನು ಹೊಸ ನಂಬರ್ ಪ್ಲೇಟ್ ಬರುವವರೆಗೂ ತಮ್ಮಲ್ಲಿ ಇಟ್ಟುಕೊಳ್ಳಬೇಕು. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಅಥವಾ ಪೊಲೀಸರು ತಪಾಸಣೆ ನಡೆಸುವಾಗ ರಸೀದಿ ಇಲ್ಲದೆ ಇದ್ದರೆ ದಂಡ ಕಟ್ಟಬೇಕಾಗುತ್ತದೆ. ಎಲ್ಲರೂ 4 ದಿನಗಳ ಒಳಗಡೆ HSRPಯನ್ನು ಅಳವಡಿಸಿಕೊಳ್ಳಿ. ಸ್ನೇಹಿತರೆ, 4 ದಿನ ಇಲ್ಲ, ಕೇವಲ ಒಂದು ದಿನ ಬಾಕಿ ಇದೆ. ನಾಳೆ 15ನೇ ತಾರೀಕು ಲಾಸ್ಟ್ ಡೇಟ್. ಸೊ ಇವಾಗ ನೀವು ನಿಮ್ಮ ಮೊಬೈಲ್ನಲ್ಲಿ HSRP number ಪ್ಲೇಟನ್ನು ಈಸಿಯಾಗಿ HSRP ಪೋರ್ಟಲಿಗೆ ಹೋಗಿ ಸ್ನೇಹಿತರೆ, ನೀವು ಆನ್ಲೈನ್ನಲ್ಲಿ HSRP number ಪ್ಲೇಟನ್ನು ರಿಜಿಸ್ಟ್ರೇಷನ್ ಮಾಡಬಹುದು. ಸ್ನೇಹಿತರೆ, ನೀವು ಆನ್ಲೈನ್ನಲ್ಲಿ HSRP ಗೂಗಲ್ನಲ್ಲಿ ನೀವು ಸರ್ಚ್ ಮಾಡಿದರೆ HSRP book my HSRP ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. High security registration plate with colour sticker ಅಂತ ಹೇಳಿ ಬುಕ್ ಮೇಲೆ ಕ್ಲಿಕ್ ಮಾಡಿದರೆ ಸ್ನೇಹಿತರೆ, ನೆಕ್ಸ್ಟ್ ನಿಮ್ಮ ವೆಹಿಕಲ್ ಡೀಟೇಲ್ಸ್, ಬುಕ್ಕಿಂಗ್ ಡೀಟೇಲ್ಸ್ ಕೇಳುತ್ತೆ. ನಿಮ್ಮ ರಾಜ್ಯ, vehicle registration number, chassis number. Chassis number ನಿಮ್ಮ ಕೊನೆಯ ಐದು ಸಂಖ್ಯೆಯನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. ಚೆಸ್ಸಿ ನಂಬರು, ಇಂಜಿನ್ ನಂಬರು ಸಹ ನಿಮ್ಮ ಇಂಜಿನ್ ನಂಬರ್ನ ಕೊನೆಯ ಐದು ಸಂಖ್ಯೆ ಇಲ್ಲಿ ಟೈಪ್ ಮಾಡಬೇಕು. ಮತ್ತು ಇಲ್ಲಿ ನೀಡಿರುವಂತಹ ಕ್ಯಾಪ್ಚಾನ್ನು ಹಾಕಿ ನೀವು ಕ್ಲಿಕ್ ಹೇರಿಗೆ ಕೊಟ್ಟರೆ ನೆಕ್ಸ್ಟ್ OTP ಹೋಗುತ್ತೆ ಸ್ನೇಹಿತರೆ. ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರಿಗೆ OTP ಹೋಗುತ್ತೆ. OTP ಆದ ನಂತರ ನಿಮಗೆ ಪೇಮೆಂಟ್ ಆಪ್ಷನ್ ಕೇಳುತ್ತೆ ನಿಮ್ಮ ಗಾಡಿಗೆ ಆನ್ಲೈನ್ನಲ್ಲಿ ನಿಮ್ಮ ಮೊಬೈಲ್ನಲ್ಲಿ. ಇವಾಗ ತಕ್ಷಣ ನೀವು ನಿಮ್ಮ ವೆಹಿಕಲಿಗೆ HSRP number plate ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿಮ್ಮ ಹತ್ತಿರ ಸ್ಲಿಪ್ ಇಟ್ಕೋಬೇಕು. ಸ್ಲಿಪ್ ಇಲ್ಲ ಅಂದರೆ ದಂಡ ಗ್ಯಾರಂಟಿ ಬೀಳುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯೋಗ ಇರುವವರಿಗೂ ಇತರ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.